ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಆ್ಯಂಡ್ ತುಂಬಾ ದಿನದಿಂದ ನಾವು ವೆಯ್ಟ್ ಮಾಡ್ತಿರುವಂಥ ಒಂದು ಗಾಡಿ ಇದು, ಬೇರೆ ಯಾವುದಲ್ಲ, ಓಲಾದ ರೋಡ್ಸ್ಟರ್ ಅನ್ನೋಂಥ ಮಾಡೆಲ್. ಸೊ ನನ್ನ ಜೊತೆ ಇರೋದು ಓಲಾದ ರೋಡ್ಸ್ಟರ್ X+ ಅನ್ನೋಂಥ ಒಂದು ಮಾಡೆಲ್. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಇದ್ರಲ್ಲಿ ತುಂಬಾ ಚೇಂಜಸ್ ಇದೆ. ನಿಮಗೆ ಹೇಳ್ಬೇಕಂದ್ರೆ ಬರೀ ಒಂದು 40 ರೂಪಾಯಿ ಖರ್ಚು ಮಾಡಿ ಸಾಕು, 252 ಕಿಲೋಮೀಟರ್ ಒಂದು ರೇಂಜ್ ಕೂಡ ನಿಮಗೆ ಈ ಒಂದು ಬೈಕ್ ಕೊಡುತ್ತೆ. ಸೊ ಅದೆಲ್ಲಾನು ಕೂಡ ಹೇಳ್ತೀನಿ, ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಓಲಾ ಅಂದ್ರೆ ನಮಗೆಲ್ಲ ಗೊತ್ತೇ ಇದೆ, ಅದೇ ರೇಂಜಿಗೆ ತುಂಬಾನೇ ಹೆಸರುವಾಸಿ. ಸೊ ಸದ್ಯಕ್ಕಿರುವಂತಹ ಮಾರ್ಕೆಟಲ್ಲಿರುವಂಥ ಯಾವುದೇ ಸ್ಕೂಟರ್ ತಗೊಂಡ್ರು ಕೂಡ ಓಲಾದ ರೇಂಜ್ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಅವರು ಬೈಕ್ ತರ್ತೀನಿ ಅಂತ ಹೇಳಿದಾಗ ತುಂಬಾ ಜನರಿಗೆ ಅದು ಯಾವ ರೀತಿ ಇರುತ್ತೆ ಅಂತೆಲ್ಲ ತುಂಬಾ ಏನು ಹೇಳಿ ಒಂದು ಕ್ಯೂರಿಯಾಸಿಟಿ ಇತ್ತು. ಆ್ಯಂಡ್ ಇದರ ಲಾಂಚಿಗೆ ಕೂಡ ನಾವು ಹೋಗಿದ್ವಿ. ಇವಾಗ ಈ ಬೈಕ್ ನಮ್ಮ ಕೈಲಿದೆ. ಆಕ್ಚುಲಿ ಇದರಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಒಂದು ರೋಡ್ಸ್ಟರ್ ಎಕ್ಸ್ ಅಂತ, ಒಂದು ರೋಡ್ಸ್ಟರ್ X+ ಅಂತ. ಇದು ರೋಡ್ಸ್ಟರ್ X+ ಇದು. ಆ್ಯಂಡ್ ಇದರಲ್ಲಿ ನಮಗೆ ತುಂಬಾ ಬ್ಯಾಟ್ರಿ ಆಪ್ಷನ್ಸ್ ಇದೆ. ಫಾರ್ ಎಕ್ಸಾಂಪಲ್ ನೀವು ರೋಡ್ಸ್ಟರ್ ಎಕ್ಸ್ ನೋಡಿದ್ರೆ 2.5 kilowatt, 3.5 kilowatt and 4.5 kilowatt ನಾವೊಂದು ಬ್ಯಾಟ್ರಿ ಆಪ್ಷನ್ಸ್ ನಮಗೆ ಸಿಗುತ್ತೆ. ಆ್ಯಂಡ್ ರೋಡ್ಸ್ಟರ್ ಎಕ್ಸ್ ಅಲ್ಲಿ ನಮಗೆ ಎರಡು ಬ್ಯಾಟ್ರಿ ಆಪ್ಷನ್ ಇದೆ, ಒಂದು 4.5 ಕಿಲೋವ್ಯಾಟ್ ಆರು, ಇನ್ನೊಂದು 9 ಕಿಲೋವ್ಯಾಟ್ ಆರು. ಸೊ ಅದು ಆಕ್ಚುಲಿ ಇನ್ನೂ ಕೂಡ ಬಂದಿಲ್ಲ. ಅದರಲ್ಲಿ ಆಕ್ಚುಲಿ ರೇಂಜ್ ಬಗ್ಗೆ ಹೇಳಬೇಕಾದ್ರೆ 501 IDC range ಹೇಳ್ತಿದ್ದಾರೆ. ಒಂದ್ಸಲ ಚಾರ್ಜ್ ಮಾಡಿದ್ರೆ 500 ಕಿಲೋಮೀಟರ್ ಹೋಗುತ್ತೆ ಅಂತ IDC range ಅದು. ಇದರ ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದ್ಸಲ ಚಾರ್ಜ್ ಮಾಡಿದ್ರೆ 252 ಎಲ್ಲ ನಮಗೆ ರೇಂಜ್ ಇದು ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ಏನಿಲ್ಲ ಅಂದ್ರೂ ಕರೆಕ್ಟಾಗಿ ಒಂದು ಇಕೋ ಮೋಡಲ್ ಅಥವಾ ನಾರ್ಮಲ್ ಆಗಿರುವಂತಹ ಇದ್ರಲ್ಲಿ ಓಡಿಸಿದ್ರೆ 200 ಅಂತೂ ನಮಗೆ ಪಕ್ಕಾ ಸಿಗುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ ಅಂತ ಹೇಳ್ಬೋದು. ಸೊ ಇವತ್ತು ಈ ಒಂದು ವಿಡಿಯೋದಲ್ಲಿ ಫಸ್ಟ್ ಡಿಸೈನ್ ಬಗ್ಗೆ ನೋಡೋಣ. ಸೊ ತುಂಬಾ ಸಿಂಪಲ್ ಆಗಿ ಮತ್ತೆ ಸ್ಲೀಕ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು ನಮಗೆ ಇದರಲ್ಲಿ. ಸೊ ಇಲ್ಲಿ ನಮಗೊಂದು LED head lamp ಕೊಟ್ಟಿದ್ದಾರೆ, ಸುತ್ತ ಈ ಕಡೆ ಮತ್ತೆ ಈ ಕಡೆ ನಮಗೊಂದು ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಮಗೆ ಮಡ್ಗನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ರಿಫ್ಲೆಕ್ಟರ್ಸ್ ನಮಗೆ ಎರಡು ಕಡೆ, ಈ ಸೈಡ್ ಮತ್ತೆ ಈ ಸೈಡ್ ಎರಡು ಕಡೆ ಕೊಟ್ಟಿದ್ದಾರೆ. ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ 18 ಇಂಚಿನ ಟೈರ್ ನಮಗೆ ಫ್ರಂಟ್ ಅಲ್ಲಿ, ಅದೇ ರೀತಿ ರೇರ್ ಅಲ್ಲಿ ಕೂಡ ನಮಗೆ 18 ಇಂಚಿನ ಟೈರೇ ಸಿಗುತ್ತೆ. ಸೊ ಇದಿಷ್ಟು ಇದರ ಫ್ರಂಟ್ ಅಲ್ಲಿ ಸಿಗುವಂತದ್ದು. ನಾನು ಹೇಳ್ದಂಗೆ ತುಂಬಾ ಸಿಂಪಲ್ ಆಗಿರುವಂತಹ ಒಂದು ಸ್ಕೂಟರ್ ಅಂತ ಹೇಳ್ಬೋದು. ಸೊ ಸೈಡಿಗೆ ಬಂದಾಗ ನಮಗೆ ಗೊತ್ತಾಗುವಂತದ್ದು ಒಂದಷ್ಟು ಓಲಾ ಬ್ರ್ಯಾಂಡಿಂಗ್ ಎಲ್ಲ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ನಮಗೆ ಇದು ಸಿಲ್ವರ್ ಕಲರ್, ಇದರಲ್ಲಿ 5 ಕಲರ್ ಆಪ್ಷನ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ರೆಡ್ ಕಲರ್ ನ ಆಕ್ಸೆಂಟ್ ಕೂಡ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಿಂಗಲ್ ಆಗಿರುವಂತ ಒಂದು ಸೀಟ್ ನ, ಲಾಂಗ್ ಆಗಿರುವಂತ ಒಂದು ಸೀಟ್ ನ ಕೊಟ್ಟಿದ್ದಾರೆ. ಕುಷನಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಸಾಫ್ಟ್ ಆಗಿರೋ ಕುಷನಿಂಗ್ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ನಮಗೆ ಗ್ರಾಬ್ ಹ್ಯಾಂಡಲ್ಸ್ ಕೊಟ್ಟಿದ್ದಾರೆ, ಹಿಂದ್ಗಡೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಅಂಡ್ ಫ್ರಂಟ್ ಅಲ್ಲಿ ಕೂಡ ಅಷ್ಟೇ. ಅಂಡ್ ಇನ್ನು ನಾನು ಆವಾಗಲೇ ಹೇಳ್ದಂಗೆ ರಿಯರ್ ಅಲ್ಲಿ ಕೂಡ ನಮಗೆ 18 ಇಂಚಿನ ಒಂದು ಟೈರ್ನ ಕೊಟ್ಟಿದ್ದಾರೆ. ಯೂಶುವಲ್ ನಾವು ಎಲೆಕ್ಟ್ರಿಕಲ್ ಏನಾಗುತ್ತೆ ಅಂದ್ರೆ ಬೆಲ್ಟ್ ಡ್ರೈವ್ ನ ನೋಡ್ತಾ ಇರ್ತೀವಿ, ಇದ್ರಲ್ಲಿ ನಮಗೆ ಚೈನ್ ಡ್ರೈವ್ ನ ಕೊಟ್ಟಿದ್ದಾರೆ. ಸೊ ಆಕ್ಚುಲಿ ಏನಕ್ಕೆ ಚೈನ್ ಡ್ರೈವ್ ನ ಕೊಡ್ತಾರೆ ಅಂದ್ರೆ ಒಂದು ಕಾಸ್ಟ್ ಕಟಿಂಗ್, ಇನ್ನೊಂದು ಏನಂದ್ರೆ ನಮಗೆ ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಸೊ ಇನ್ ಕೇಸ್ ನೀವೇನಾದ್ರೂ ಎಲ್ಲಾದ್ರೂ ಹೋಗುವಾಗ ಚೈನ್ ಏನಾದ್ರೂ ಕಟ್ಟಾಯಿತು ಅಂದ್ರೆ ಅಲ್ಲಿ ಯಾವ್ದಾದ್ರು ಮೆಕ್ಯಾನಿಕೋ ಯಾರಾದ್ರೂ ಇದ್ರೆ ಅದನ್ನ ನಾವು ರೀಪ್ಲೇಸ್ ಮಾಡ್ಬೋದು, ಕೂಡಲೇ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಸೊ ಬೆಲ್ಟ್ ಸ್ವಲ್ಪ ಕಷ್ಟ, ಹಾಗಾಗಿ ಇದರಲ್ಲಿ ಚೈನ್ ನ ಕೊಟ್ಟಿದ್ದಾರೆ, ಒಂದು ಕಾಸ್ಟ್ ಕಟಿಂಗ್ಗೆ, ಇನ್ನೊಂದು ಇದರ ಒಂದು ರಿಲಯಬಿಲಿಟಿಗೆ ಅಂತ ಹೇಳ್ಬೋದು. ಸೊ ಇದಿಷ್ಟು ನಮಗೆ ಈ ಒಂದು ಡಿಸೈನ್ ವೈಸ್ ಸಿಗುವಂಥದ್ದು. ರೋಡ್ಸ್ಟರ್ X+ ಅಂತ ನಮಗೆ ಇಲ್ಲಿ ಬ್ಯಾಡ್ಜಿನ ಕೊಟ್ಟಿದ್ದಾರೆ. ಅಂಡ್ ಫ್ರಂಟ್ ಅಲ್ಲಿ ನಮಗೆ ಡಿಸ್ಕ್ ಬರುತ್ತೆ ಅಂಡ್ ರಿಯರ್ ಅಲ್ಲಿ ನಮಗೆ ಡ್ರಮ್ ಬ್ರೇಕ್ ಬರುತ್ತೆ. ಇದಿಷ್ಟು ಇದ್ರ ಒಂದು ಡಿಸೈನ್ ಬಗ್ಗೆ. ಬೇರೆ ಬೈಕಲ್ಲಿ ಇಲ್ಲದೆ ಇರುವಂತಹ ಅಂಡ್ ಇದರಲ್ಲಿ ಇರುವಂತಹ ಒಂದು ವಿಷಯ ಏನು ಅಂದ್ರೆ ಬೂಟ್ ಸ್ಪೇಸ್. ಯೂಶುವಲ್ ನಾವು ಬೂಟ್ ಸ್ಪೇಸ್ ಎಲ್ಲಿ ನೋಡ್ತೀವಿ ಅಂದ್ರೆ ಸ್ಕೂಟರ್ಸ್ ಅಲ್ಲೆಲ್ಲ ನೋಡ್ತೀವಿ, ಬಟ್ ಈ ಬೈಕಲ್ಲಿ ನಮಗೆ ಬೂಟ್ ಸ್ಪೇಸ್ ಸಿಗ್ತಾ ಇದೆ. ಅದು ಏನಕ್ಕೆ ಅಂದ್ರೆ ಆಕ್ಚುಲಿ ಇದ್ರಲ್ಲಿ ನಮಗೆ ಆನ್ ಬೋರ್ಡ್ ಚಾರ್ಜಿಂಗ್ ಕೂಡ ಸಿಗ್ತಾ ಇದೆ. ನೀವು 5A ಸಾಕೆಟಿಗೆ ಅದನ್ನ ಪ್ಲಗ್ ಮಾಡಿದ್ರೆ ಆರಾಮಾಗಿ ಇದನ್ನ ಚಾರ್ಜ್ ಕೂಡ ಮಾಡ್ಬೋದು. ಸೊ ಅದನ್ನ ಸ್ಟೋರ್ ಮಾಡೋಕ್ಕೆ ಅಂತ ಈ ಸೀಟ್ ಕೆಳಗಡೆ ಆಕ್ಚುಲಿ ಇಲ್ಲಿ ಇದರ ಒಂದು ಆನ್ ಬೋರ್ಡಿಂಗ್ ಚಾರ್ಜ್ ನೋಡ್ಬೋದು. ಅದನ್ನ ಸ್ಟೋರ್ ಮಾಡೋದಕ್ಕೆ 3 ಲೀಟರ್ನ 3.27 ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮ್ಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಬೇರೆ ಬೈಕ್ಗಳ ಥರ ಬೇರೆ ಅದರ ಚಾರ್ಜರ್ನ ನಾವು ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕು ಅಂತಿಲ್ಲ. ಸೊ ಇದ್ರಲ್ಲಿ ನಾವು ಅದರಲ್ಲೇ ಇಡ್ಬೋದು. ಆ್ಯಂಡ್ ಎಲ್ಲಿ ಬೇಕೋ ನಿಮಗೆ ಅಲ್ಲಿ ತೊಗೊಂಡೋಗಿದ್ನ ಚಾರ್ಜ್ ಹಾಕ್ಬೋದು. ಅದು ಇದರ ಮತ್ತೊಂದು ಮುಖ್ಯವಾಗಿರುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ಸೊ ಯೂಶಲಿ ನಾನು ಏನು ಹೇಳೋದಂದ್ರೆ, ನಿಮಗೆ ಬೇರೆ ಕಂಪ್ನಿಗಳು ಕೂಡ ಇದನ್ನ ನೋಡಿಕೊಂಡು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆನ್ ಬೋರ್ಡ್ ಚಾರ್ಜಿಂಗ್ ಕೊಡಬೇಕು ಆ್ಯಂಡ್ ಅದು ಆ ಬೈಕಲ್ಲೇ ಇರಬೇಕು. ಬೈಕಲ್ಲಿ ಕೂತಾಗ ನಮಗೆ ಮೇನ್ ಆಗಿರೋ ವಿಷಯ ಏನು ಅಂದರೆ ಸೀಟ್ ಹೈಟ್ ಅಂತ ಹೇಳ್ಬೋದು. ಯೂಶಲಿ ನಾವು ಬೇರೆ ಎಲ್ಲ ಒಂದು ಬೈಕಲ್ಲಿ 830 mm, 860 mm ಈ ರೀತಿ ಎಲ್ಲ ಕೇಳಿರ್ತೀವಿ. ಬಟ್ ಇದರಲ್ಲಿ ನಾರ್ಮಲ್ ಆಗಿರುವಂಥ ಒಂದು ವ್ಯಕ್ತಿಗೂ ಪ್ಲಾಂಟೆಡ್ ಫುಟ್ ಆಗಿ ಇದರಲ್ಲಿ ಕೂರ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಅದು ಸೀಟ್ ಹೈಟ್ ಬರೋದು 777, 777 mm ಒಂದು ಸೀಟ್ ಹೈಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ವೆಯ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ 134 kg ಅಷ್ಟೇ. ಹಾಗೆ ನೀವು ಸಿಟಿಲೆಲ್ಲ ಓಡಿಸುವಾಗ ಟೈಟ್ ಟ್ರಾಫಿಕಲ್ಲೆಲ್ಲ ಆರಾಮಾಗಿ ಇದನ್ನ ಮ್ಯಾನ್ಯುವಲ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ರೈಡರ್ ಎರ್ಗೊನಾಮಿಕ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಆರಾಮಾಗಿ ನೀವು ಈ ರೀತಿ ಕೈ ಇಟ್ಟಾಗ ಹ್ಯಾಂಡಲ್ ಬಾರ್ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ನಮಗೆ ಈ ರೈಡರ್ ಟ್ರಯಾಂಗಲ್ ಏನಿದೆ ಅದು ಸ್ವಲ್ಪ ವೈಡ್ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಯೂಶಲಿ ನಾವು ಈ ಒಂದು ಮೀಟಿಯರ್ 650 ಅಥವಾ ಮೀಟಿಯರ್ 350 ನಾವು ಈ ಕ್ರೂಸಿಂಗ್ ಬೈಕಲ್ಲೆಲ್ಲ ನೋಡ್ತೀವಲ್ಲ, ಆ ರೀತಿ ಒಂದು ಕಾಲಿಡುವಂಥ ಪೊಸಿಷನ್ ಅಂತ ಹೇಳ್ಬೋದು. ಇಷ್ಟು ಹಿಂದಕ್ಕಿಲ್ಲ, ಫ್ರಂಟಲ್ಲಿದೆ. ಸ್ವಿಚಸ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಸಿಂಪಲ್ ಆಗಿರೋ ಸ್ವಿಚಸ್. ನಮಗೆ ಇಲ್ಲಿ ಇಂಡಿಕೇಟರ್ಸ್ ಆಗಿರ್ಬೋದು, ಹೆಡ್ಲೈಟ್ ಬೀಮ್ ಆಗಿರ್ಬೋದು, ಹೈ ಬೀಮ್ ಲೋ ಬೀಮ್ ಆಗಿರ್ಬೋದು, ಹಾರ್ನು, ಆ್ಯಂಡ್ ಇಲ್ಲಿ ರೈಡಿಂಗ್ ಮೋಡ್ಸ್ ಬರುತ್ತೆ. ಸೊ ಈ ಒಂದು ಬೈಕಲ್ಲಿ ನಮಗೆ 3 ರೈಡಿಂಗ್ ಮೋಡ್ ಬರುತ್ತೆ. ಒಂದು ಎಕೋ, ನಾರ್ಮಲ್ ಮತ್ತು ಸ್ಪೋರ್ಟ್ ಅಂತ. ಸೊ ನೀವು ಸಡನ್ ಆಗಿ ಏನಾದ್ರು ಒಂದು ಓವರ್ಟೇಕ್ ಏನಾದ್ರು ಮಾಡ್ಬೇಕಂದ್ರೆ ಸ್ಪೋರ್ಟಿ ಹಾಕಿ ಓವರ್ಟೇಕ್ ಮಾಡಿಕೊಂಡು ಆನ್ the way ಅಲ್ಲಿ ಅಥವಾ ಆನ್ the ಗೋ ಅಲ್ಲಿ ನಿಮಗೆ ರೈಡಿಂಗ್ ಮೋಡ್ಸ್ ಅನ್ನು ಕೂಡ ಚೇಂಜ್ ಮಾಡ್ಬೋದು. ಅದು ಬಿಟ್ಟು ನಮಗೆ ಇದರಲ್ಲಿ ರಿವರ್ಸ್ ಮೋಡ್ ಕೂಡ ಸಿಗುತ್ತೆ. ನಾವು ಇದನ್ನ ಜಸ್ಟ್ ರಿವರ್ಸ್ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡು ಮುಂದಕ್ಕೆ ಆಕ್ಸಿಲೇಟರ್ ಕೊಟ್ಟರೆ ಹಿಂದಕ್ಕೆ ಹೋಗುತ್ತೆ. ಸೊ ಅದು ಬಿಟ್ಟು ಇದರ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡ್ಬೇಕಾದ್ರೆ 4.3 ಇಂಚಿನ LCD display ನಮಗೆ ಸಿಗ್ತಾ ಇದೆ. ತುಂಬಾ ಸಿಂಪಲ್ ಆಗಿರುವಂಥ ವಿಷಯಗಳು, ಟೋಟಲ್ ಕಿಲೋಮೀಟರ್ಸ್, ಟ್ರಿಪ್ಪು, ಅದೇ ರೀತಿ ಬ್ಯಾಟ್ರಿ ಪರ್ಸೆಂಟೇಜು, ರೇಂಜು ಆ್ಯಂಡ್ ಸ್ಪೀಡೋಮೀಟ್ರ್, ಅದಷ್ಟೇ ಇರೋದು. ಮತ್ತೆ ನಾವು ಯಾವ ರೈಡಿಂಗ್ ಮೋಡಲ್ಲಿ ಓಡಿಸಿದೀವಿ ಅನ್ನೋದು ನಮಗೆ ಅದ್ರಲ್ಲಿ ಗೊತ್ತಾಗುತ್ತೆ. ಓಡ್ಸೋಕೆ ಹೇಗಿದೆ ಅಂತ ಕೇಳಿದ್ರೆ ನಾನು ಇದನ್ನ ಓಡಿಸ್ ನೋಡ್ದಂಗೆ ತುಂಬಾನೇ ಈಸಿ ಇದೆ. ಸೊ ಸ್ಟಾರ್ಟಿಂಗಲ್ಲಿ ನಾನು ನಾರ್ಮಲ್ ಮೋಡಲ್ಲಿ ಓಡಿಸಿದ್ದೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಪುಲ್ಲಿಂಗ್ ಅಂತ ಅನಿಸ್ತು. ಬಟ್ ಎಕೋದಲ್ಲಿ ಹಾಕಿದಾಗ ನಿಮಗೆ ಒಂದು ಲೀನಿಯರ್ ಆಗಿರುವಂಥ ಆಕ್ಸಲರೇಷನ್ ಸಿಗುತ್ತೆ. ಆ್ಯಂಡ್ ಸ್ಪೋರ್ಟಿಗೆ ಕನ್ವರ್ಟ್ ಮಾಡಿದಾಗ ನಿಮಗೆ ಸಡನ್ ಆಕ್ಸಲರೇಷನ್ ಆಗಿರ್ಬೋದು, ಆ ಒಂದು ಪಂಚ್ ನಿಮಗೆ ಇದ್ರಲ್ಲಿ ಫೀಲ್ ಆಗುತ್ತೆ. ಆ್ಯಂಡ್ ಅಗೇನ್ ನಾನೇನು ಹೇಳೋದಂದ್ರೆ, ನೀವು ಸ್ಪೋರ್ಟೆಲ್ಲ ಹಾಕೊಂಡು ಓಡಿಸಿದ್ರೆ ಅವ್ರು ಹೇಳುವಂಥ ರೇಂಜ್ ನಮಗೆ ಇದ್ರಲ್ಲಿ ಸಿಗಲ್ಲ. ಸೊ ಎಕೋದಲ್ಲಿ ನಾರ್ಮಲ್ ಆಗಿ ಓಡಿಸಿದ್ರೆ ಒಂದು 40 ಕಿಲೋಮೀಟರ್ಸ್ ನಾವು ಒಂದು ಸ್ಪೀಡಲ್ಲಿ ಓಡಿಸಿದ್ರೆ ನಮಗೆ ಏನು ಹೇಳಿ ಒಂದು 200 ಪ್ಲಸ್ ಆದರೂ ಅಥವಾ ಹತ್ತತ್ರ 200 ಆದರೂ ನಮಗೆ ಇದರ ರೇಂಜ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಇದರಲ್ಲಿ ರೈಡಿಂಗಿಗೆ ಇನ್ನೂ ಸ್ವಲ್ಪ ಎನ್ಹಾನ್ಸ್ ಆಗೋ ವಿಷಯ ಏನು ಅಂದ್ರೆ, ಇದರಲ್ಲಿ ನಮಗೆ ಕ್ರೂಸ್ ಕಂಟ್ರೋಲ್ ಕೂಡ ಸಿಗುತ್ತೆ. ಸೊ ನೀವು ಹೈವೇಲೆಲ್ಲ ಹೋಗುವಾಗ ಯಾವ ಸ್ಪೀಡಲ್ಲಿ ಹೋಗ್ತಿದ್ದೀರೋ ಆ ಸ್ಪೀಡ್ನ ಸೆಟ್ ಮಾಡ್ಕೊಂಡು ಇದರ ಒಂದು ಕ್ರೂಸ್ ಕಂಟ್ರೋಲ್ನ ಸೆಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಹಾಗಾಗಿ ಆ ಒಂದು ಸ್ಪೀಡಲ್ಲೇ ಹೋಗ್ತಾ ಇರುತ್ತೆ. 40 ಆಗಿರ್ಬೋದು ಅಥವಾ 50 ಏನಾದರೂ ನೀವು ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡಿ ಒಂದು ಹೈವೇಲಿ ಹೋಗ್ತಾ ಇದ್ರೆ ಯಾವುದೇ ಬ್ರೇಕ್ ಹಾಕೋದು ಆ ರೀತಿ ಏನು ಇಲ್ಲ ಅಂದ್ರೆ ಇದರ ರೇಂಜ್ ನಿಮಗೆ ಮ್ಯಾಕ್ಸಿಮಮ್ ಸಿಗುತ್ತೆ ಅನ್ನೋದು ನನ್ನ ಮತ್ತೊಂದು ಅನಿಸಿಕೆ. ಆ್ಯಂಡ್ ಟಾಪ್ ಸ್ಪೀಡ್ ನಮಗೆ 125 ಕಿಲೋಮೀಟರ್ನ ಒಂದು ಟಾಪ್ ಸ್ಪೀಡ್ ಕೂಡ ನಮಗೆ ಈ ಒಂದು ಬೈಕ್ ಕೊಡುತ್ತೆ ಅಂದ್ರೆ ತುಂಬಾ ಒಳ್ಳೆ ವಿಷಯ. ಸೊ ಇನ್ನು ಈ ಒಂದು ಸ್ಕೂಟರ್ನ ಬ್ಯಾಟ್ರಿ ಕೆಪಾಸಿಟಿ ಬಗ್ಗೆ ಮಾತಾಡಿದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ರೋಡ್ಸ್ಟರ್ ಎಕ್ಸ್ ಪ್ಲಸ್ ಅಲ್ಲೇ 2 ಬ್ಯಾಟ್ರಿ ಆಪ್ಷನ್ ಸಿಗುತ್ತೆ. ಸೊ ನಮ್ಮ ಜೊತೆ ಇರೋದು 4.5 ಕಿಲೋಮೀಟರ್ ಅನ್ನೋ ಒಂದು ಬ್ಯಾಟ್ರಿ. ರೇಂಜ್ ಬಗ್ಗೆ ಹೇಳಬೇಕಾದ್ರೆ 252 ಅವರು IDC ಹೇಳ್ತಿರೋದು. ನಾನು ಆವಾಗಲೇ ಹೇಳ್ದಂಗೆ ಏನಿಲ್ಲ ಅಂದ್ರೂ 200 ಅಂತ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಇನ್ನಿದ್ರ ಚಾರ್ಜಿಂಗ್ ಟೈಮ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಒಂದು ಆನ್ ಬೋರ್ಡಿಂಗ್ ಚಾರ್ಜಿಂಗ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ 0 to 80% charge ಆಗೋದಕ್ಕೆ 5.9 hours, almost 6 hours ಬೇಕು ನಮಗೆ. ಸೊ 6 ಗಂಟೆಯಲ್ಲಿ ನೀವೇನೋ ಮಲ್ಗುವಂಥ ಟೈಮಲ್ಲಿ ಇದನ್ನ ಚಾರ್ಜ್ ಹಾಕಿ ಮಲಗಿದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ಚಾರ್ಜ್ ಆಗಿರುತ್ತೆ. ಆಲ್ಮೋಸ್ಟ್ ಒಂದು 200 ಕಿಲೋಮೀಟರ್ ನೀವು ಆರಾಮಾಗಿ ಓಡಿಸ್ಬೋದು. ಸೊ ಇದಿಷ್ಟು ಈ ಒಂದು Ola Roadster X+ ಬಗ್ಗೆ. ಆ್ಯಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ 1.29 lakhs ex ಶೋರೂಮಲ್ಲಿ ನಮಗೆ ಇದು ಸಿಗುತ್ತೆ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಏನನ್ಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಇದರಲ್ಲಿ ಯಾವ ತುಂಬ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಮತ್ತೆ ಸಿಗೋಣ. It's abhishek Mohandas signing off.